ಇವತ್ತು ಸ್ವಲ್ಪ ಹೆವಿ ಟಾಪಿಕ್, ಹಲವಾರು ಜನರಿಗೆ ಸ್ವಲ್ಪ ಇಷ್ಟವರೆಗೂ ನಂಬಿಕೊಂಡು ಬಂದಂತಹ ವಿಚಾರಗಳಿಗೆ ಒಂದು ಮೋಹಕ್ಕೆ ಮುದ್ಗರ ಮಾಡಿದಂತಹ ಟಾಪಿಕ್ ಇತ್ತು. ಶ್ರದ್ಧೆಯನ್ನ ಹಾಳು ಮಾಡಬೇಕು ಅಂತಲ್ಲ, ಸತ್ಯವನ್ನ ಹೇಳಬೇಕು ಅನ್ನೋದಷ್ಟೇ ವಿಚಾರ ಇದೆ. ಹಾಗಾಗಿ ಇತ್ತು. ಯಾರಿಗಾರು ಪ್ರಶ್ನೆಗಳು ಏನೇ ಇದ್ರು ಕೂಡ ಚಾಟ್ ಬಾಕ್ಸ್ ಅಲ್ಲಿ ಹಾಕ್ಬೋದು, ಅಲ್ಲಿ ಲೈವ್ ಚಾಟ್ ನಲ್ಲಿ ಹಾಕ್ಬೋದು, ಹ್ಯಾಂಡ್ ರೈಸ್ ಮಾಡ್ಬೋದು. ಚಿಕ್ಕದಾಗಿರ್ಲಿ, ಯಾಕಂದ್ರೆ ಸಮಯ ಹೆಚ್ಚಾಗಿರೋದ್ರಿಂದ ನಿಮ್ಮ ಪ್ರಶ್ನೆ ಚಿಕ್ಕದಾಗಿರ್ಲಿ, ಹೆಸರನ್ನ ಹೇಳಿ ಕ್ವಶನ್ ಕೇಳಿ. ಯಾರಿಗಾರು ಪ್ರಶ್ನೆ ಇದೆಯಾ?
ನಮಸ್ತೆ.
ನಮಸ್ಕಾರ.
ಆ ಸಂಧ್ಯಾ ಅಂತ ಹೇಳಿ.
ಹಾ,
ಈಗ ನನ್ನ ಪ್ರಶ್ನೆ ಏನ ಏನಂತಂದ್ರೆ, ಇವಾಗ ವಯಸ್ಸಾದ್ಮೇಲೆ ಹೋಗಿ ಮಕ್ಳ ಜೊತೆ ಸೇರ್ಕೊಂಡು ಕರ್ಮಾಚರಣೆ ಧರ್ಮಾಚರಣೆ ಎಲ್ಲ ಏನು ಮಾಡಕ್ ಆಗ್ತಿಲ್ಲ ಅಂತ ಕೊರ್ಗೋರು ಒಂದಷ್ಟ್ ಜನ ಇದ್ರೆ, ನಾವು ಇಂಡಿಪೆಂಡೆಂಟ್ ಆಗಿರ್ತೀವಿ, ಎಲ್ಲ ನಾವು ಮಾಡ್ಕೋತೀವಿ, ಮುಂದುವರ್ಸ್ಕೋತೀವಿ ಅಂತ ಹೋಗಿ ಸ್ವಲ್ಪ ದಿವ್ಸ ಆದ್ಮೇಲೆ ಅಯ್ಯೋ ನಾವು ಅವ್ರ ಜೊತೆ ಕಾಂಪ್ರಮೈಸ್ ಆಗಿರ್ಬೇಕಿತ್ತು, ನಮ್ಗೆ ಇಲ್ಲಿ ನೆಮ್ಮದಿ ಇಲ್ಲ ಅಂತ ಇಂಡಿಪೆಂಡೆಂಟ್ ಆಗಿರೋರು ಅಂದ್ಕೋತಾರೆ. ಕಾಂಪ್ರಮೈಸ್ ಆಗಿ ಮಕ್ಳ ಜೊತೆ ಇದ್ದೋರು ನೀವ್ ಇರ್ತಿರೋ ರೀತಿನೇ ಸರಿ, ನೀವೆಲ್ಲ ಮುಂದುವರ್ಸ್ಕೊಂಡ್ ಹೋಗ್ತಿದೀರಾ, ನಾವ್ ಇಲ್ಲಿ ಏನು ಮಾಡಕ್ ಆಗ್ತಿಲ್ಲ ಅಂತ ಕೊರಗ್ತಾರೆ. ಆ ಸ್ಥಿತಿ ಇರೋ ವಯ ವಯಸ್ಸಿನವ್ರಿಗೆ ಹೇಗ್ ಇದ್ ಮಾಡೋದು, ಅವ್ರ ಹೆಂಗ್ ಬ್ಯಾಲೆನ್ಸ್ ಮಾಡ್ಕೊಳ್ಳೋದು ಜೀವನನ?
ಒಳ್ಳೇದು, ಗೊತ್ತಾಯ್ತು. ನಮ್ಮ ಜೀವನ ತುಂಬಾ ಒಳ್ಳೆ ಪ್ರಶ್ನೆ, ತುಂಬಾ ಪ್ರಾಕ್ಟಿಕಲ್ ಪ್ರಶ್ನೆ, ಹಲವಾರು ಜನರಿಗೆ ಇರುವಂತಹ ಪ್ರಶ್ನೆ. ಏನು ಅಂತಂದ್ರೆ, ವಯಸ್ಸಾದ್ಮೇಲೆ ನಮ್ಮ ಜೀವನ ಹೇಗಿರ್ಬೇಕು ಅಂತ. ನಮಗ್ ವಯಸ್ಸಾದ ತಕ್ಷಣ ನಮಗೆ ನಮ್ಮ ಆಶ್ರಮ ವ್ಯವಸ್ಥೆಯನ್ನು ಮೊನ್ನೆ ಹೇಳಿದ ಹಾಗೆ ವಾನಪ್ರಸ್ಥಾಶ್ರಮ ಅಥವಾ ಸನ್ಯಾಸಾಶ್ರಮದ ರೀತಿಯಲ್ಲೇ ಇರ್ಬೇಕು. ನಾವು ವಾನಪ್ರಸ್ಥ ಅಂದ್ರೆ ವನಕ್ಕೆ ಹೋಗ್ಬೇಕು, ಕಾಡನ್ನು ಹುಡ್ಕೊಂಡು ಹೋಗ್ಬೇಕಲ್ಲ, ಕಾಡುಗಳೇ ಇವಾಗ ಸಿಗಲ್ಲ. ಆದ್ರೆ ನಮ್ಮ ಮನೆಯಲ್ಲೇ ನೀವೀಗ ಹೇಳೋ ಹತ್ರ ಯಾರೋ ಒಬ್ರಿಗೆ ಆಗತ್ತೆ ಅಂತ ಅನ್ಸಿದ್ರೆ ಮಕ್ಕಳನ್ನ ಅವ್ರ ಪಾಡಿಗೆ ಅವ್ರ ಜವಾಬ್ದಾರಿಯನ್ನ ಬಿಟ್ಟು ನಾವು ಸಪರೇಟ್ ಆಗಿ ಇರುವಂತ ಸಾಧ್ಯತೆ ಇದೆ. ಮಾಡಬಹುದು, ಮಾಡಬೇಕು ಅಂತ ನಾನು ಹೇಳಲ್ಲ, ಮಾಡಬಹುದು. ಅವರೇ ಗಂಡ ಹೆಂಡತಿ ವಾನಪ್ರಸ್ಥರ ರೀತಿ ತಮ್ಮ ತಮ್ಮ ವ್ರತ ಪರಿಪಾಲನೆ, ಪೂಜೆ ಪುನಸ್ಕಾರ, ಧ್ಯಾನ ಜಪ ಇಂಥದನ್ನ ಮಾಡ್ಕೊಂಡು ತಮ್ಮ, ಯಾಕಂದ್ರೆ ಅವ್ರ ಜೊತೆ ಇದ್ರೆ ಅವ್ರು ಹಲವಾರು ಬೇರೆ ಬೇರೆ ಟಿವಿಯಲ್ಲಿ ಅಂದ್ರೆ ಅವ್ರು ಏನೋ ಹಾಕೋತಾರೆ, ನೀವು ಶಂಕರ ಚಾನಲ್ ಹಾಕೋಬೇಕು ಅನ್ಸುತ್ತೆ, ಭಕ್ತಿ ಚಾನಲ್ ಹಾಕೋಣ ಅನ್ಸುತ್ತೆ, ಆಸ್ಥಾ ಚಾನಲ್ ಹಾಕೋಣ ಅನ್ಸುತ್ತೆ. ಸೊ ನಿಮ್ಮ ಜೀವನವನ್ನ ನಿಮ್ಗೆ ಯಾವ ರೀತಿ ಬೇಕೋ ಅದನ್ನೆಲ್ಲ ಮಾಡ್ಕೊಳ್ಳಿಕ್ಕೆ ಆ ತುಂಬಾ ಉಪಯೋಗ ಆಗತ್ತೆ. ಈ ರೀತಿಯಲ್ಲಿ ಈ ರೀತಿ ಇರೋದಕ್ಕೆ ಆಗತ್ತಾ? ಇರಬಹುದಾ? ಗ್ರೇಟ್, ಇರಬಹುದು. ಅದೇ ಒಂದು ರೀತಿಯ ನೀವು ನಿಮ್ಗೆ ತಗೊಂಡಿರುವಂತ ವ್ರತ ತಗೊಂಡು ನೀವೇ ಸಪರೇಟ್ ಆಗಿ ಒಂದು ರೀತಿಯ ಆಶ್ರಮ ವ್ಯವಸ್ಥೆ ಮಾಡ್ಕೊಳ್ಳಿ. ಇಲ್ಲಪ್ಪ ನನಗೆ ಆಗೋದಿಲ್ಲ, ನನಗೆ ಅವ್ರ ಜೊತೆ ಇರೋದ, ನನಗೆ ಮಕ್ಕಳ ಜೊತೆ ಇರೋಣ ಅಂತ ಅನ್ಸುತ್ತೆ, ಇರಬಹುದಾ? ಖಂಡಿತ ಇರಬಹುದು. ಆದ್ರೆ ಹೆಂಗಿರ್ಬೇಕು ಅಂತಂದ್ರೆ ನಿಮ್ಮ ಮನೆಯಲ್ಲಿ ನೀವೇ ಅತಿಥಿ ಅಂತ ಇರ್ಬೇಕು, ಅತಿಥಿ ಅಂತ ಇರ್ಬೇಕು. ಇದು ಪುರಂದರದಾಸರು ಒಂದು ಕೀರ್ತನೆಯಲ್ಲಿ ಬರ್ತದೆ, ನಂಗೆ ಎಕ್ಸಾಕ್ಟ್ ಆಗಿ ನೆನ್ಪು ಬರ್ತಾ ಇಲ್ಲ ಹೆಂಗೆ ಅಂತ. ಆ ಅದ್ರಲ್ಲಿ ಮೂರ್ನಾಲ್ಕು ಎಕ್ಸಾಂಪಲ್ ಕೊಡ್ತಾರೆ, ಹೇಗೆ ನೀವು ಒಂದು ಜಾತ್ರೆಗೆ ಹೋದಾಗ ಆ ಜಾತ್ರೆ ಮುಗಿಸ್ಕೊಂಡು ಹೆಂಗೆ ಎಲ್ಲ ಖಾಲಿ ಖಾಲಿ ಮಾಡಿ ಹೋಗ್ತಿರೋ, ಹೇಗೆ ಪಕ್ಷಿಗಳು ಬಂದು ಒಂದ್ ರೀತಿಯಲ್ಲಿ ಅಲ್ಲಿರುವಂತಹ ಆ ಕಾಳನ್ನ ತಿಂದು ಹೋಗುತ್ತೋ, ಹಾಗೆ ನನ್ನ ಮನೆಯಲ್ಲಿ ನಾನು ಅತಿಥಿ ಅಂತ ಇರ್ಬೇಕು ಅಂತ. ನನ್ನ ಮನೆಯಲ್ಲಿ ಕೂಡ ನಾನು ಅಲ್ಲಿವರೆಗೂ ಎಲ್ಲವನ್ನ ಹೋಲ್ಡ್ ಮಾಡ್ಕೊಂಡು ನನ್ನ ಹೇಳ್ದಂಗ್ ನಡಿಬೇಕು ಅಂತ ಅನ್ನೋದನ್ನ ಬಿಟ್ಟು, ನೀವು ಯಾರ್ದೋ ಒಬ್ರು ಗೆಸ್ಟ್ ಮನೆಗೆ ಹೋಗ್ತೀರಾ ಅನ್ಕೊಳ್ಳಿ, ಯಾರೋ ನಿಮ್ಮ ದೂರದ ರಿಲೇಟಿವ್ ಮನೆ, ಅಲ್ಲಿ ಹೋದಾಗ ನೀವಂದಾಗ ನಡಿಬೇಕು ಅಂತಿರೋ, ಅವ್ರು ಇರೋದನ್ನ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಿರೋ.
ಅಲ್ಲಿ ಅದಕ್ಕೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀರಾ. ಏನಿದ್ರು ಕೂಡ ಚೆನ್ನಾಗಿದೆ ಅಂತೀರಾ, ಕಂಪ್ಲೇಂಟ್ ಮಾಡಕ್ ಹೋಗಲ್ಲ ಅತಿಥಿಗಳ ಮನೆಯಲ್ಲಿ, ಇದ್ ಸರಿ ಇಲ್ಲ, ಉಪ್ಪು ಸರಿ ಇಲ್ಲ, ಇವತ್ತು ಅದ್ ಸರಿ ಇಲ್ಲ, ಏನೂ ಇಲ್ಲ. ನಿಮ್ಮ ಮನೆಯಲ್ಲಿ ನೀವೇ ಅತಿಥಿ ತರ ಇದ್ದಾಗ ಆಗ ಅದೇ ವಾನಪ್ರಸ್ಥಾಶ್ರಮ. ಏನಿರುತ್ತೋ ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋದು, ಅದೇ ಇವತ್ತಿನ ವ್ರತ ಪರಿಪಾಲನೆ. ಏ ನನಗೆ ರುಚಿ ರುಚಿಯಾಗಿರೋದೇ ಬೇಕು, ನಂಗೆ ನೋಡೋದೇ ಬೇಕು ಅಲ್ಲ, ಏನ್ ಸಿಗುತ್ತೋ ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡು ಜೀವನ ಮಾಡೋದೇ ನಿಜವಾದ ಒಂದು ವ್ರತ. ಆ ರೀತಿಯಲ್ಲಿ ವಾನಪ್ರಸ್ಥಾಶ್ರಮದಲ್ಲಿ ಇದ್ದ ಜಾಗದಲ್ಲಿ ನಾವು ಕೂಡ ಅತಿಥಿ ಅಂತ ಇದ್ರೆ ಹೇಗೆ ಅನ್ನೋದು ನೀವು ನೋಡ್ಕೊಳ್ಳಿ, ನೀವು ಅತಿಥಿ ಅಂದ್ರೆ ಹೇಗಿರ್ತೀರ ಅಂತ. ಆ ರೀತಿ ಮಾಡಿದ್ರೆ ಅದು ಒಂದು ರೀತಿಯ ಫಾಲೋ ಮಾಡ್ಬೋದು. ಎರಡರಲ್ಲಿ ಯಾವ ರೀತಿ ಬೇಕಾದ್ರೂ ಮಾಡ್ಬೋದು.
ಆ ಸಮಯದಲ್ಲಿ ಧರ್ಮಾಚರಣೆ ಕರ್ಮಾಚರಣೆ ಏನು ನಡ್ಸಕ್ ಆಗ್ಲಿಲ್ಲ ಅಂದ್ರೆ ಅಡ್ಡಿ ಇಲ್ಲ.
ಇಲ್ಲ, ಖಂಡಿತ ಇಲ್ಲ, ಹಾಗಿಲ್ಲವೇ ಇಲ್ಲ. ಧರ್ಮಾಚರಣೆಗೆ ಕರ್ಮಾಚರಣೆಗೆ ಅಡ್ಡ ಬರುತ್ತೆ ಅಂದ್ರೆ ಬಿಟ್ಟು ಹೊರಡೋದು. ಧರ್ಮಾಚರಣೆಗಿಂತ ಮುಖ್ಯವಾದಿಲ್ಲ. ಅಲ್ಲಿ ಬೇಕಾದ್ರೆ ನಿಮಗೆ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಜಾಸ್ತಿ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇದೆ ಹೊರತು ಧರ್ಮಾಚರಣೆಯನ್ನ ಬಿಟ್ಟು ಜೀವನ ಮಾಡಿದ್ರೆ ನಾವು ಮನುಷ್ಯರಾಗಿರೋದಿಲ್ಲ, ಪ್ರಾಣಿಗಳ ರೀತಿ ಇರ್ತೀವಿ. ಸೊ ಧರ್ಮಾಚರಣೆ ಕರ್ಮಾಚರಣೆ ಮೋಕ್ಷದ ಕಡೆ ಮಾರ್ಗದವನ್ನ ಬಿಟ್ರೆ ಅದಕ್ಕೋಸ್ಕರ ನೀವು ಏನನ್ ಬೇಕಾದ್ರೂ ಬಿಡ್ಬೋದು. ನೀವು ಮಕ್ಕಳನ್ನು ಬಿಡ್ಬೋದು, ತಾಯಿಯನ್ನು ಬಿಡ್ಬೋದು. ಯಾಕೆ ನಮ್ಗೆಲ್ಲರಿಗೂ ಗೊತ್ತು, ಪ್ರಹ್ಲಾದ ತಂದೆಯನ್ನ ಎದುರಿಸ್ದ, ತಂದೆ ಪಿತೃದೇವೋಭವ ಅಂತ ಹೇಳುತ್ತೆ. ಆದ್ರೆ ಯಾವಾಗ ಭಗವಂತನಿಗೆ ಅಡ್ಡ ಬಂದೋ ಅವನನ್ನ ಧಿಕ್ಕರಿಸ್ದ, ತಾಯಿಯನ್ನ ಧಿಕ್ಕರಿಸ್ದ bharat. ಯಾಕೆ? ರಾಮನನ್ನ ಮಾಡ್ತಿದ್ದಾನೆ ಅಂತ. ಹಾಗಾಗಿ ನೀವು ಯಾವುದಕ್ಕಾಗಿ ಅಂದ್ರೆ ಧರ್ಮಾಚರಣೆಗಾಗಿ ಮತ್ತು ಮೋಕ್ಷಾಚರಣೆಗಾಗಿ ಏನನ್ ಬೇಕಾದ್ರೂ ಬಿಡ್ಬೋದು, ಏನನ್ ಬೇಕಾದ್ರೂ ಮಾಡಬಹುದು. ಆದ್ರೆ ಹಾಗಂತ ಎಕ್ಸ್ಟ್ರೀಮ್ ಹೋಗೋದಕ್ಕಿಂತ ಅವ್ರ ಮನೆಯಲ್ಲೇ ಇದ್ದು ಸ್ವಲ್ಪ ಮಟ್ಟಿಗೆ ಅಡ್ಜಸ್ಟ್ ಮಾಡ್ಕೊಂಡು ಎಷ್ಟಾಗತ್ತೋ ಅಷ್ಟು ಧರ್ಮಾಚರಣೆ, ಎಷ್ಟಾಗತ್ತೋ ನಾನ್ ನನ್ ಪಾಡ ನನ್ ಒಳಗಿದ್ದಾಗ ನಾನ್ ಅವ್ರಿಗೆ ಏನ್ ಅಡ್ಡ ತರಕಾಗತ್ತೆ? ನಿಮ್ ಪಾಡ್ ನೀವು ಕೂತ್ಕೊಂಡು ರಾಮ್ ಜಪ ಮಾಡ್ತೀರಾ, ಯಾರು ತಡಿಯಕ್ಕಾಗತ್ತೆ? ನಿಮ್ ಪಾಡ ನೀವು ನಾನು ಮಲ್ಕೋತೀನಿ ಅಂತ ಹೋಗಿ ಗೌಸ್ಕೊಳ್ತೀರಾ, ಅವ್ರು ಮಲ್ಕೊಂಡಿದ್ದಾರೆ ಅಂತಾರೆ, ನೀವು ಒಳಗಿಟ್ಕೊಂಡು ಭಜನೆ ಮಾಡ್ತಾ ಇದ್ದೀರಾ, ಏನೇನೋ ಕೇಳಿಸ್ಕೊತಿದ್ದೀರಾ. ಸೊ ಧರ್ಮಾಚರಣೆಗೆ ಮತ್ತು ಕರ್ಮಾಚರಣೆಗೆ ಯಾವುದು ಅಡ್ಡ ಬರ್ಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಮನಸ್ಸು ಮಾತ್ರ ಮಾಡ್ಬೇಕು. ಧನ್ಯವಾದ.
ಧನ್ಯವಾದಗಳು ಗುರುಜಿ.
ಹಾ ಪ್ರಮೋದ್ ಜಿ, ಯೂಟ್ಯೂಬ್ ಅಲ್ಲಿ ಎರಡು ಪ್ರಶ್ನೆಗಳಿದೆ, ಎರಡನ್ನ ಕೇಳ್ತೀನಿ.
ಹಾ ಹಾ
ಅಖಿಲ ಸುಂದರ್ ಅಂತ ಕೇಳ್ತಾ ಇದಾರೆ, ಮೋಕ್ಷಕ್ಕೆ ಸುಮಾರು ಎಷ್ಟು ಮಾರ್ಗಗಳು ಬೇಕು ಅಂತ, ಎಷ್ಟು ಜನ್ಮಗಳು ಬೇಕು ಅಂತ ಮೋಕ್ಷ ಪಡೆಯೋದಕ್ಕೆ ಅಂತ. ಹಾಗೆ ಲಕ್ಷ್ಮೀ ಮಂಜು ಅವ್ರು ಕೇಳ್ತಾ ಇದಾರೆ, ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳ್ತಾನೆ ಕರ್ಮ ಮತ್ತೆ ಜ್ಞಾನ ಆದ್ಮೇಲೆ ಭಕ್ತಿ ಯೋಗ ಅದೇ ಫೈನಲ್ ಅಂತ, ಇದನ್ನ ಕ್ಲಾರಿಫೈ ಮಾಡಿದ್ದು.
ಎರಡು ಪ್ರಶ್ನೆಗಳಿದೆ. ಆ ಮೊದಲನೇದು ಎಷ್ಟು ಜನ್ಮ ಬೇಕು ಅಂತ. ಎಷ್ಟು ಜನ್ಮ ಬೇಕು ಅನ್ನೋದು ಅವರವರ ಪ್ರಿಪರೇಷನ್ ಮೇಲೆ ಹೋಗುತ್ತೆ. ನಾನು ಹೇಳಕ್ಕಾಗಲ್ಲ ಈ ಜನ್ಮ ಮುಂದಿನ ಜನ್ಮ ಅಂತ. ಇವತ್ ನಾವು ನೋಡಿದ್ವಿ, ಮೋಕ್ಷ ಆಗ್ಬೇಕು ಅಂದ್ರೆ ಜ್ಞಾನ ಬೇಕು, ಇನ್ ಯಾವ್ದು ತರದ್ದು ಇಲ್ಲ. ಆ ಜ್ಞಾನ ಪಡೆಯೋದಕ್ಕೆ ಏನ್ ಬೇಕು? ಮೈಂಡ್ ಪ್ರಿಪೇರ್ ಆಗಿರ್ಬೇಕು, ಪ್ಯೂರಿಫೈ ಆಗಿರ್ಬೇಕು, ಇನ್ ಯಾವುದೇ ರೀತಿಲಿ ಇಲ್ಲ. ಸೊ ಆ ಮೈಂಡ್ ಪ್ಯೂರಿಫೈ ಆಗೋದು, ಅದರ ಮೇಲೆ ಆ ಆತ್ಮಜ್ಞಾನ ಯಾವಾಗ ಬರುತ್ತೋ ಆಗ ಮೋಕ್ಷ. ಅದು ನೀವು ಈ ಜನ್ಮದಲ್ಲಿ ಮಾಡ್ಬೇಕು ಅನ್ನೋದೇ ನಮ್ಮ ಇಚ್ಛೆ. ನಾವು ಓ ಈ ತರದೆಲ್ಲ ಹಾಗಾದ್ರೆ ಮಾಡ್ಕೊಳ್ಳಿಕ್ಕಾಗತ್ತ? ಮಾಡ್ಕೊಳ್ಳಿ ಪ್ರಯತ್ನ ಮಾಡಬೇಕು. ನೂರಕ್ಕೆ ನೂರು ಪ್ರಯತ್ನ ಮಾಡಿ ಈ ಜನ್ಮದಲ್ಲೇ ಆಗಬೇಕು ಅಂತ ಅನ್ಬೇಕು. ಈ ಜನ್ಮದಲ್ಲೇ ಬೇಕು ನನಗೆ, ಇನ್ ಯಾವುದಕ್ಕೂ ಆಗಲ್ಲ ಅಂತ.
ಆಗತ್ತೆ. ಅಪ್ಪಿ ತಪ್ಪಿ ಆಗ್ಲಿಲ್ಲ, ಏನಾಗಬಹುದು? ಕೃಷ್ಣ ಗೀತೆಯಲ್ಲಿ ಹೇಳಿದಾಗೆ ಯೋಗ ಭ್ರಷ್ಟನಾಗಿ ಹುಟ್ಟಿ ಮುಂದಿನ ಜನ್ಮದಲ್ಲಾರು ಸಿಗತ್ತೆ, ಅಥವಾ ಇನ್ನೂ ಒಂದರಿಂದ ಎರಡು ಜನ್ಮದಲ್ಲಿ ಸಿಗತ್ತೆ. ನಾವೇನೆ ಅಯ್ಯೋ ಇನ್ನು ಎಷ್ಟು ಜನ್ಮ ಆಗತ್ತೋ, ಒಂದ್ ಐದ್ ಜನ್ಮನೋ ಹತ್ತು ಜನ್ಮನೋ ನೂರು ಜನ್ಮನೋ ಅಂತಂದ್ರೆ ಸಿಗುವಂತ ಯೋಚನೆನೇ ಇಟ್ಕೊಳಕ್ ಹೋಗ್ಬೇಡಿ. ಸೊ ಹಾಗಾಗಿ ಯಾವ ಜನ್ಮ ಅಂದ್ರೆ ಈ ಜನ್ಮ ಬದುಕಿದ್ದಾಗ ಪಡೆಯುವಂಥದ್ದು, ಅದಕ್ಕಾಗಿ ಪೂರ್ಣ ಪ್ರಯತ್ನ ಮಾಡುವಂಥದ್ದು ಪ್ಯೂರಿಫಿಕೇಶನ್ಗೆ ಮತ್ತು ನಾಲೆಜ್ಗೆ. ಇದು ಮಾಡ್ಬೇಕಾದ್ರೆ ಒಂದನೇ. ಎರಡನೇದು ಶ್ರೀ ಕೃಷ್ಣ ಹೇಳಿರುವಂಥದ್ದು ಕರ್ಮಯೋಗ ಮತ್ತು ಜ್ಞಾನಯೋಗ ಆದ ಮೇಲೆ ಭಕ್ತಿಯೋಗ ಅಂತ. ಇದು ಸೂಪರ್ಫಿಷಿಯಲ್ ಅಲ್ಲಿ ನೋಡಿದಾಗ ಕರ್ಮ ಗೀತ್ ಅದನ್ನೇ ಇವತ್ತು ನಾನು ಒಂದು ಪದವನ್ನ ಉಪಯೋಗಿಸಿದೆ ಇವತ್ತು, ಅರ್ಥವಾದ ಅಂತ. ಅರ್ಥವಾದ ಯಾಕೆ ಮಾಡ್ತಾರೆ ಅಂದ್ರೆ ಸತ್ವಗುಣವನ್ನ ಬೆಳೆಸ್ಲಿಕ್ಕೆ ಮತ್ತು ನಮ್ಮನ್ನ ಅದರಲ್ಲಿ ಪ್ರವೃತ್ತಿ ಮಾಡ್ಲಿಕ್ಕಾಗಿ, ಪ್ರಚೋದನೆ ಮಾಡ್ಲಿಕ್ಕಾಗಿ, ಇನ್ಸ್ಪೈರ್ ಮೋಟಿವೇಟ್ ಮಾಡೋದಕ್ಕಾಗಿ ಇಂಥ ಮಾತುಗಳಿದೆ. ನಾನೇ ತೋರಿಸ್ತೀನಿ ಗೀತೆಯಲ್ಲಿ ಬೇಕಾದ್ರೆ ಕರ್ಮಯೋಗದಿಂದ ಎಲ್ಲವೂ ಆಗತ್ತೆ ಅಂತ. ನಾನೇ ಇನ್ನೊಂದ್ ಕಡೆ ತೋರಿಸ್ತೀನಿ ಧ್ಯಾನ ಯೋಗದಿಂದ ತಸ್ಮಾದ್ ಯೋಗಿ ಭವಾರ್ಜುನ ಅಂತ. ಇನ್ನೊಂದ್ ಕಡೆ ಭಕ್ತನಂತ ಭಕ್ತನಂತ ಗ್ರೇಟ್ ಇನ್ ಯಾರೂ ಇಲ್ಲ ಅಂತ ಬಂದಿದೆ. ಹಾಗೆ ಇನ್ನೊಂದ್ ಕಡೆ ಜ್ಞಾನವೇ ಎಲ್ಲದಕ್ಕಿಂತ ಶ್ರೇಷ್ಠ ಅಂತ ಬಂದಿದೆ. ನಮಗನ್ಸೋದೇ ಅಂದ್ರೆ ಓ ಕೃಷ್ಣ ಹಂಗಾರೆ ಕೃಷ್ಣಂಗೆ ಕನ್ಫ್ಯೂಷನ್ ಇತ್ತ? ಕೃಷ್ಣ ಹೇಳ್ತಿದ್ರೆ ಕರ್ಮದಿಂದ ಮೋಕ್ಷ, ಕರ್ಮ ಕೃಷ್ಣ ಹೇಳ್ತಾನೆ ಭಕ್ತಿಯಿಂದ ಮೋಕ್ಷ, ಕೃಷ್ಣ ಹೇಳ್ತಿದ್ದಾನೆ ಧ್ಯಾನದಿಂದ ಮೋಕ್ಷ, ಕೃಷ್ಣ ಹೇಳ್ತಾನೆ ಜ್ಞಾನದಿಂದ ಮೋಕ್ಷ, ಹಾಗಾದ್ರೆ ನಾಲ್ಕು ಮಾರ್ಗನ ಅಂತ. ಖಂಡಿತ ಕೃಷ್ಣನಿಗೆ ಯಾವುದೇ ಕನ್ಫ್ಯೂಷನ್ ಇಲ್ಲ. ಆದ್ರೆ ಕೃಷ್ಣ ಏನ್ ಮಾಡ್ತಾ ಇದ್ದಾನೆ, ಕೃಷ್ಣ ಉಪನಿಷತ್ತಿನ ವಿಚಾರವನ್ನ, ಉಪನಿಷತ್ತಿನಲ್ಲಿ ಬರ್ತಾ ಇದ್ದಂತಹ ಪ್ಯೂರಿಫೈಡ್ ಮೈಂಡ್ಗೆ ಹೇಳ್ತಾ ಇದ್ದವ್ರನ್ನ ಇಲ್ಲಿ ಅರ್ಜುನ ಮತ್ತು ಅರ್ಜುನನ ನೆಪ ಮಾಡ್ಕೊಂಡು ನಮಗೆಲ್ಲ ಹೇಳ್ತಾ ಇರುವಂತದ್ದು. ಹಾಗಾಗಿ ನೇರವಾಗಿ ಹೇಳೋದಕ್ಕಿಂತ ಸ್ವಲ್ಪ ಮಟ್ಟಿಗೆ ನಮ್ಮನ್ನ ಸ್ಟೆಪ್ ಬೈ ಸ್ಟೆಪ್ ಕರ್ಕೊಂಡು ಹೋಗೋದಕ್ಕೋಸ್ಕರ ಅವ್ನು ಹೇಳ್ತಾನೆ, ನಮಗ್ ಪ್ರವೃತ್ತಿ ಬರ್ಲಿ. ನೀನ್ ಕರ್ಮ, ಅರ್ಜುನ ಕರ್ಮ ಮಾಡೋದನ್ನ ಬಿಟ್ಟು ಹೊರಡ್ತೀನಲ್ಲ, ನಿನಗಿನ್ನೂ ಯೋಗ್ಯತೆ ಇಲ್ಲಪ್ಪ ಮನಸ್ಸಿನಲ್ಲಿ, ಫಸ್ಟ್ ಕರ್ಮ ಮಾಡು, ಕರ್ಮಾನೇ ಮುಖ್ಯ. ಅದಕ್ಕೋಸ್ಕರ ಹೇಳೋದೇನಂತಂದ್ರೆ ಕರ್ಮ ಮುಖ್ಯ ಅಕರ್ಮಕ್ಕಿಂತ. ಸೊ ಅದ್ರಿಂದ ಮಾಡು, ಕರ್ಮವನ್ನ ಮಾಡು, ಅದ್ರಿಂದನೇ ನಿಂಗೆ ಸಂಸಿದ್ಧಿ ಸಿಗತ್ತೆ. ಸಂಸಿದ್ಧಿ ಸಿಗತ್ತೆ ಅನ್ನೋದು ಕರೆಕ್ಟು. ಸಂಸಿದ್ಧಿ ಅಂದ್ರೆ ಮೋಕ್ಷ ಅಲ್ಲ, ನಿನಗೆ ಸಂಸಿದ್ಧಿ, ಮನಸ್ಸಿನ ಪ್ಯೂರಿಫಿಕೇಶನ್ ಆಗತ್ತೆ. ಯೋಗದಿಂದ ಏನಾಗತ್ತೆ? ಯೋಗದ ಬಗ್ಗೆನೂ ಬರುತ್ತೆ, ಯೋಗಾತ್ ಆತ್ಮವಿಶುದ್ಧಯೇ ಅಂತ. ಏನ್ ಸಿಗತ್ತೆ? ಆತ್ಮವಿಶುದ್ಧಿ. ಆತ್ಮ ಅಂದ್ರೆ ಆತ್ಮ ಅಲ್ಲ, ಮನಸ್ಸು, ಮನಸ್ಸಿನ ವಿಶುದ್ಧಿ, ಶುದ್ಧಿಯನ್ನ ಹೋಗ್ಲಾಡ್ಸ್ಲಿಕ್ಕೆ, ಚಿತ್ತ ಶುದ್ಧಿ ಬರ್ಸ್ಲಿಕ್ಕೆ ಹೋಗ್ ಮಾಡತ್ತೆ ಅಂತ. ಭಕ್ತಿಯ ಬಗ್ಗೆ ಹಲವಾರು ಕಡೆ ಬರುತ್ತೆ. ನಿಜವಾಗ್ಲೂ ಹೇಳಬೇಕು ಅಂತಂದ್ರೆ ಭಕ್ತಿಯನ್ನ ಸರಿಯಾಗಿ ಅರ್ಥೈಸ್ಕೊಂಡ್ರೆ ಮೋಕ್ಷ. ಆದ್ರೆ ಭಕ್ತಿಯನ್ನ ಸರಿಯಾಗಿ ಅರ್ಥೈಸ್ಕೊಂಡಿಲ್ಲ, ಅದಕ್ಕೆ ಹೇಳಿಲ್ಲ. ಭಕ್ತ ಅಂದ್ರೆ ನಿಜವಾಗ್ಲೂ ಏನು? ಭಕ್ತ ಅಂದ್ರೆ ನಾವೆಲ್ಲ ಹಲವಾರು ಸೇಂತೀವಿ, ಕೃಷ್ಣ ಭಕ್ತನ ಬಗ್ಗೆ ಮಾತಾಡ್ದ ಅಂತ. ಹೌದು, ಭಕ್ತನ ಬಗ್ಗೆ ಮಾತಾಡ್ದ. ಯಾವ ಭಕ್ತನ ಬಗ್ಗೆ ಮಾತಾಡ್ದ ನಮಗ್ ಗೊತ್ತು. ಚತುರ್ವಿಧ ಭಜಂತೆ ಮಾಂ ಜನ ಸುಕೃತಿನೋರ್ಜುನ ಆರ್ತೋ ಜಿಜ್ಞಾಸುರ ಅರ್ಥಾರ್ಥಿ ಜ್ಞಾನೀಚ ಭರತರ್ಷಭ. ನಾಲ್ಕು ಜನ, ನಾಲ್ಕು ರೀತಿಯ ಆ ಭಕ್ತರಿದ್ದಾರೆ ಅಂತ ಹೇಳಿ. ಆರ್ತ, ನಾವೆಲ್ಲ ಅಂತೀವಿ ಅಯ್ಯೋ ಕಷ್ಟ ಬಂದಾಗ ವೆಂಕಟರಮಣ ಅನ್ನೋನೇ ದೊಡ್ಡ ಭಕ್ತ ಅಂತ. ಅವನಂತಾನೆ ಆರ್ತನಾಗಿರೋನು ಮೊದಲನೇ ಲೆವೆಲ್ ಭಕ್ತ, ಮೊದಲನೇ ಲೆವೆಲ್. ಕಷ್ಟ ಬಂದಾಗ ದ್ರೌಪದಿ, ಪ್ರಹ್ಲಾದ ಇವ್ರನ್ನೆಲ್ಲ ನೆನ್ಸ್ಕೋತೀವಲ್ಲ, ಗ್ರೇಟ್ ಅವರೆಲ್ಲ. ಆದ್ರೆ ಕಷ್ಟ ಬಂದಾಗ ನೆನೆಸ್ಕೊಂಡಂಥವ್ರು. ಪ್ರಹ್ಲಾದ ಬೇರೆ ರೀತಿಯಲ್ಲೂ ಇತ್ತು, ಎಕ್ಸಾಂಪಲ್ ಹೇಳಿತ್ತು. ಅರ್ಥಾರ್ಥಿ, ನನಗೆಲ್ಲವನ್ನು ಬೇಕು, ಕಷ್ಟ ಬಂದಾಗ ಮಾತ್ರ ಅಲ್ಲ, ಸುಖಾನು ಕೂಡ, ನಂಗೆ ಹೆಚ್ಚು ಸುಖ ಬೇಕು ಅನ್ನೋನು ಕೂಡ ಭಕ್ತ. ನಂಗೆ ಇದನ್ನು ಕೊಡು, ಅದನ್ನು ಕೊಡು, ಅದನ್ನು ಕೊಡು, ಇದನ್ನು ಕೊಡು ಅಂತ ತನ್ನಗೇನ್ ಬೇಕೋ ಅದನ್ನ ಯಾರ ಹತ್ರನೋ ಕೇಳಿದ್ರೆ ಭಗವಂತನ ಹತ್ರ ಕೇಳ್ತಾನೆ. ಅವನು ಎರಡನೇ ರೀತಿಯ ಭಕ್ತ.
ಅವ್ನು ಹೇಳ್ತಾನೆ ಇವನು ಭಕ್ತನೇ, ಅದು ಎರಡನೇ ಲೆವೆಲ್. ಮೂರನೇವನು ಯಾರು ಅಂದ್ರೆ ಜಿಜ್ಞಾಸು. ಭಗವಂತ ಅಂದ್ರೆ ಯಾರು, ನಾನು ಅಂದ್ರೆ ಯಾರು, ಇದನ್ನ ತಿಳ್ಕೋಬೇಕು ಅಂತ ಹೊರಟಿರುವಂಥವನು. ಇದನ್ನ ತಿಳ್ಕೊಳ್ಳಿಕ್ಕೆ, ಇದರ ಸತ್ಯವನ್ನ, ಇದು ಒಂದು ಜಿಜ್ಞಾಸು ಅಂದ್ರೆ curiosity to know what the philosophy is, ಇದನ್ನ ತಿಳ್ಕೊಳಕ್ ಹೋಗ್ತಾನಲ್ಲ ಅವನು ಮೂರನೇ ಅವನು. ಯಾಕಂದ್ರೆ ಅವ್ನಿಗೆ ಯಾವುದೇ ಬೇಕಾಗಿಲ್ಲ, ಅವನು ಕಷ್ಟ ಬಂದ್ರೆ ಕೇಳ್ತಾ ಇಲ್ಲ, ಅವನು ಬೇಕಾರದು ಏನಿದೆ ವಿಚಾರ ತಿಳ್ಕೊಳ್ಳೋಣ ಅಂತ. ಇವನು ಮೂರನೇ ಲೆವೆಲಿನ ಭಕ್ತ. ಆದ್ರೆ ನಾಲ್ಕನೇದು ಮುಖ್ಯವಾಗಿ ಬರುವಂಥದ್ದು ಯಾವ್ದಂದ್ರೆ ಜ್ಞಾನೀಚ ಭರತರ್ಷಭ. ನಿಜವಾದ ಭಕ್ತ ಯಾರು ಅಂದ್ರೆ ಜ್ಞಾನಿ ಅಂತ. ಅದಲ್ಲೇ ನೆಕ್ಸ್ಟ್ ಎರಡನೇ ಶ್ಲೋಕದಲ್ಲಿ ಮುಂದಕ್ಕೆ ಹೇಳ್ತಾನೆ, ಉದಾರಾ ಸರ್ವ ಏವೈತೆ, ಅವ್ರು ಎಲ್ಲರೂ ಉದಾರರೇ, ಸುಕೃತಿ ಪುಣ್ಯ ಮಾಡಿರುವಂಥವ್ರೆ. ಆದ್ರೆ ಮುಂದಕ್ಕೆ ಏನ್ ಹೇಳ್ತಾನೆ ಆ ಪದ, ನೀವು ದಯವಿಟ್ಟು ಗೀತೆಯಲ್ಲಿ ನಾನು ಪ್ರದೀಪ್ ಜಿನ ಕೇಳ್ತೀನಿ, ಆ ಶ್ಲೋಕ ಸಿಕ್ಕಿದ್ರೆ ಅದನ್ನ ತಗೊಂಡು ಚಾಟ್ ಲಾಗ್ ಅಲ್ಲಿ ಹಾಕಿ ಅಂತ. ಏನ್ ಹೇಳ್ತಾನೆ ಅಂದ್ರೆ ಜ್ಞಾನೀತು ಆತ್ಮೈವ ಮೇಮತಂ ಅಂತಂತಾನೆ. ಜ್ಞಾನೀತು ಆತ್ಮೈವ ಮೇಮತಂ. ಅವ್ನು ಹೇಳ್ತಾ ಇರೋದು ಜ್ಞಾನಿ ಅಂದ್ರೆ ಯಾರು? ನನ್ನ ಆತ್ಮವೇ. ಆತ್ಮ ಅಂದ್ರೆ ನಾನೇ, ಜ್ಞಾನಿ ಅಂದ್ರೆ ನಾನೇ, ನಾನು ಅಂದ್ರೆ ಜ್ಞಾನಿ. ಆದ್ರಿಂದ ಜ್ಞಾನಿಯೇ ನಿಜವಾದ ಭಕ್ತ ಅಂತ. ಆ ರೀತಿಯಲ್ಲಿ ನೀವು ನಿಜವಾಗ್ಲೂ ಭಕ್ತವನ್ನ ಅರ್ಥ ಮಾಡ್ ಭಕ್ತಿಯನ್ನ ಅರ್ಥ ಮಾಡ್ಕೊಂಡ್ರೆ ಅಕ್ಸೆಪ್ಟೆಡ್. If you say ನಾನು ನಾನೇ ಭಗವಂತ ಅನ್ನೋದನ್ನ ಭಕ್ತಿ ಅಂತ ನೀವಂದ್ರೆ, ಭಕ್ತಿ is a means of liberation. ಆದ್ರೆ ಇವತ್ತು ನಾವೆಲ್ಲ ಭಕ್ತಿ ಅಂತ ಅಂದಾಗ ಬೇರೆ ರೀತಿಯಿಂದ ಇಟ್ಕೊಂಡಿರೋದ್ರಿಂದ ಆ ರೀತಿಯ ಭಕ್ತಿಯನ್ನ ಹೇಳಕ್ ಹೊರಟಿಲ್ಲ. ನಿಜವಾದ ಭಕ್ತಿ ಅಂತಂದ್ರೆ ಆತ್ಮ ಪ್ರೇಮವನ್ನ ತಿಳಿದು ಆತ್ಮವನ್ನ ರಚ ರಮಿಸ್ತಾ ಆತ್ಮಕ್ರೀಡರಾಗಿ ನಾನೇ ಅದು ಅಂತ ತಿಳ್ಕೊಳ್ಳುವಂಥದ್ದು. ಆ ಜ್ಞಾನಿಯಾಗುವಂತಹ ಭಕ್ತ ನಿಜವಾಗ್ಲೂ ಆಗತ್ತೆ. ಇದನ್ನ ಕೃಷ್ಣ ಗೀತೆಯಲ್ಲಿ ಹೇಳಿರೋದು. ಬೇರೆ ಮೂರು ಕೂಡ ಅರ್ಥವಾದವಾಗಿ ಅದನ್ನೇ ಹೇಳಿದ್ದು. ಜ್ಞಾನಾಗ್ನಿ ಸರ್ವಕರ್ಮಾಣಿ ಭಸ್ಮಸಾತ್ ಕುರುತೆ ಅರ್ಜುನ ಅಂದಾಗ ಅಲ್ಲಿ ಯಾವ ಕರ್ಮಗಳಾಗಲಿ ಸರ್ವಕರ್ಮ ಅಂತ ಹೇಳಿರೋದಲ್ಲಿ ಅಲ್ಲಿ ಯಾವುದೇ ರೀತಿಯ ಒಂದ್ ರೀತಿಯ ಕರ್ಮ ಅಲ್ಲ, ಸರ್ವಕರ್ಮ, ಎಲ್ಲ ಕರ್ಮಗಳನ್ನು ನಾಶ ಮಾಡೋದು ಜ್ಞಾನಾಗ್ನಿ. ಆ ಜ್ಞಾನಕ್ಕೆ ಶ್ರೇಷ್ಠತೆ ಇದೇ ಉಪನಿಷತ್ತಿನ ಮಾತು. ಅದಕ್ಕೋಸ್ಕರನೇ ಭಗವದ್ಗೀತೆಯನ್ನ ಸರ್ವೋಪನಿಷದೋಗಾವು, ಸರ್ವ ಉಪನಿಷತ್ತುಗಳ ಒಂದು ಸಾರ ಅಂತ ಯಾಕೆ ಕರೀತಂದ್ರೆ ಉಪನಿಷತ್ತುಗಳು ಜ್ಞಾನಕಾಂಡ, ಗೀತೆ ಹೇಳಕ್ ಹೋಗ್ತಾರೋ ಜ್ಞಾನವೇ. ಹಾಗಂತ ಬೇರೆದನ್ನ ಅಲ್ಲ, ಬೇರೆದೆಲ್ಲವೂ ಮುಖ್ಯ. ಹೇಳಿದ ಹಾಗೆ ಮೈಂಡ್ ಪ್ಯೂರಿಫಿಕೇಶನ್ಗೆ, ಮೋಕ್ಷಕ್ಕೆ ಜ್ಞಾನ ಒಂದೇ ಮಾರ್ಗ, ಬೇರೆ ಯಾವುದೂ ಇಲ್ಲ. ನಮ್ದು ಕೊನೆಯ ಪ್ರಶ್ನೆಯನ್ನು ತಗೋಬಹುದು ಇವತ್ತು, ಯಾಕಂದ್ರೆ ಸ್ವಲ್ಪ ಲೇಟ್ ಆಗಿರೋದ್ರಿಂದ ಇನ್ನೊಂದು ತಗೋಕೆ ನೋಡ್ಬೋದು. ಯಾರಿಗಾರು ಪ್ರಶ್ನೆ ಇದ್ರೆ ಕೇಳಬಹುದು. ಯಾರಿಗಾರು ಪ್ರಶ್ನೆ ಇದೆಯಾ? ಅಥವಾ ಯೂಟ್ಯೂಬ್ ನಲ್ಲಿ ಯಾವ್ದಾದ್ರು ಪ್ರಶ್ನೆ ಇದೆಯಾ? ಇಲ್ಲಾಂದ್ರೆ we can wind it up. Pradeep ji, ಯಾವ್ದಾದ್ರು ಪ್ರಶ್ನೆ ಇದೆಯಾ? ಓಕೆ, ಸೊ ಆ ಆರತಿ ಅಂತ ಅನ್ನೋರು ಇಲ್ಲಿ ಚಾಟ್ ಮಾಡಿದಾರೆ, ಅವ್ರನ್ನ ಸ್ವಲ್ಪ ಅನ್ಮ್ಯೂಟ್ ಮಾಡಕತ್ತ ನೋಡಿ. ಆರತಿ ಅನ್ನೋರ್ನ Pradeep ji. Oh sorry, technical issue ಆಗಿದೆ ಅಂತೆ, ಸೊ ಹಾಗಾಗಿ ಆಗ್ತಾ ಇಲ್ಲ. ಆ ಹೌದು, ಒಂದ್ ಸೆಕೆಂಡ್.
ಹಾ, ಆರತಿಯವರು ಮಾತಾಡಬಹುದು, ನಿಮ್ಗೆ ಅನ್ಮ್ಯೂಟ್ ಮಾಡ್ಕೊಳಕ್ ಅವಕಾಶ ಇದೆ.
ನಮಸ್ತೆ ಸರ್.
ಹಾ,
ಸರ್, ನನ್ಗೆ ಆಕ್ಚುಲಿ ಎರಡು ಕ್ವಶನ್ಸ್ ಇದೆ ಸರ್. ಒಂದ್
ಒಂದ್ ಬೇಗ ಕೇಳಿ, ಇವತ್ತು ಸಮಯ ಇರೋದ್ರಿಂದ ಒಂದೇ ಕೇಳಿ.
ಚಿಕ್ಕ ಕ್ವಶನ್, ಚಿಕ್ಕದೇ ಇದೆ.
ಹಾ,
ಆ ಈಗ ಒಂದು ಬಂದು ನೀವು ಯಜ್ಞಗಳನ್ನ, ಯಾದಿ ಹೋಮಾದಿಗಳನ್ನೆಲ್ಲವನ್ನು ಮಾಡ್ತಾರೆ ತಮ್ಮ ಇಚ್ಛೆಯನ್ನ ಪೂರೈಸ್ಕೊ ಪೂರೈಸ್ಕೊಳ್ಳಿಕ್ಕೆ ದೇವರಿಗೆ ಅಂತ ಹೇಳ್ ಹೇಳಿದ್ರಿ. ಸೊ ಆ ಇಚ್ಛೆಗಳನ್ನ ಪೂರೈಸ್ಕೊಳ್ಳೋದು ಒಂದ್ ಹಂತ ಆದ್ರೆ, ಈಗ ನನಗೇನ್ ಬೇಕು ಅಂತ ಹೇಳಿ ದೇವರಿಗೆ ಗೊತ್ತಿರುತ್ತಲ್ವಾ? ಅದು ನನ್ನ ಅನಿಸಿಕೆ ಸರ್. ನಾನ್ ಕೇಳಲೇಬೇಕಾ ದೇವರಿಗೆ, ನನ್ಗೇನ್ ಬೇಕು ಅಂತ ನಾನ್ ಕೇಳಲೇಬೇಕಾ ಅನ್ನೋದು ಒಂದ್ ಪ್ರಶ್ನೆ. ಇನ್ನೊಂದ್ ಪ್ರಶ್ನೆ, ನೀವು ಜ್ಞಾನನೇ ಆ ಮೋಕ್ಷಕ್ಕೆ ಕೊನೆಯ ಹಂತ ಅಂತ ಹೇಳಿದ್ರಿ. ಇವಾಗ ಎಲ್ಲಾ ದೇವರುಗಳಿಗೂ ಅವ್ರದೇ ಆದ ಒಂದೊಂದು ಲೋಕಗಳಿರ್ಬೇಕಾದ್ರೆ ಆತ್ಮ ಪ್ರತಿ ಫುಲ್ ಜ್ಞಾನವನ್ನ ಪಡ್ಕೊಂಡ್ಮೇಲೆ ಆ ಆತ್ಮಕ್ಕೊಂದ್ ಏನಾದ್ರೂ ಲೋಕ ಇರುತ್ತೆ ಅಂತ ಫಾಸ್ಟ್ ಆಗಿ ಹೇಳಿದೀನಿ ಸರ್.
ಸೊ ಮೊಟ್ಟ ಮೊದಲನೇದು, ನಾವು ಯಾವುದೇ ಮಾಡ್ಬೇಕಾದ್ರೂ ನಾವು ಭಗವಂತನ್ ಕೇಳಬೇಕಾ? ಭಗವಂತನಿಗೆಲ್ಲ ಗೊತ್ತಿಲ್ವಾ? ಭಗವಂತನ್ ಖಂಡಿತ ಗೊತ್ತು. ಆದ್ರೆ ನಾವು ಯಾವುದೇ ಕರ್ಮ ಮಾಡ್ಬೇಕಾದ್ರೂ ಸಂಕಲ್ಪ ಅಂತ ಸೇರ್ತೀವಿ. ನಾವು ಯಾವುದೇ ಕರ್ಮ ಮಾಡೋದಾದ್ರೂ ಯಾವ ಯಾವ ಉದ್ದೇಶದಿಂದ ಮಾಡ್ತೀವಿ, ಆ ಪ್ರಾರ್ಥನೆಯ ಫಲವಾಗಿ ಬರುತ್ತೆ. ಅದು ನಿಷ್ಕಾಮವಾಗಿರುತ್ತೆ, ಸಕಾಮವಾಗಿರುತ್ತೆ ಅಂತ ಕೇಳಬಹುದು. ಕೇಳಲೇಬೇಕು ಅಂತಿಲ್ಲ, ಕೇಳಲೇಬೇಕು ಅಂತಿಲ್ಲ. ನಿಮ್ಗೆ ಅನ್ಸತ್ತೆ ನಾನು ಮಾಡಿರೋ ಕರ್ಮಕ್ಕೆ ಪರಮಾತ್ಮ ಖಂಡಿತವಾಗ್ಲೂ ಫಲ ಕೊಡ್ತಾನೆ, ಸೊ ನನಗೇನ್ ಬೇಕಿಲ್ಲ, ಪರಮಾತ್ಮನ ಗೊತ್ತಿದೆ, ನಾನು ನನ್ ಪಾಡಕ್ ಕರ್ಮ ಮಾಡ್ತೇನೆ, ಖಂಡಿತ ಮಾಡಬಹುದು. ಹಾಗಂತ ಸಕಾಮವಾಗಿ ಇದನ್ ಬೇಕು ಅಂತ ಕೇಳಬಾರ್ದ? ಕೇಳಬಹುದು, ಕೇಳಬಹುದು. ಅದನ್ನ ರಿಜೆಕ್ಟ್ ಮಾಡಿಲ್ಲ, ಅದನ್ನ ಮೀರಿ ಹೋಗ್ಬೇಕು. ಹಾಗಾಗಿ ಸಂಕಲ್ಪವನ್ನ ಮಾಡಬಹುದು. ನಾನು ಯಾವ್ದಕ್ಕೋಸ್ಕರ ಮಾಡ್ತೀನಿ, ಏನು ಬೇಕು ಕೇಳಿ ಕೇಳಿ ಈ ಒಂದು ಜಪವನ್ನ ಮಾಡ್ತಿರೋದು, ಈ ವ್ರತ, ಈ ಯಜ್ಞ, ಈ ಯಾಗ ಯಾವ್ದು ಮಾಡ್ತಿರೋದು ಇದಕ್ಕೆ ಅಂತ ಹೇಳಿದಾಗ ಆ ಅಕೌಂಟ್ಗೆ ಹೋಗೋ ರೀತಿಯಲ್ಲಿ ಇರುತ್ತೆ. ಇಲ್ಲಾಂದ್ರೂ ಕೂಡ ಬರುತ್ತೆ, ನಿಮ್ ಕರ್ಮ ಯಾವ್ದು ಮಾಡಿದ್ರು ಫಲ ಬರುತ್ತೆ. ಇನ್ ಎರಡನೇದು, ಜ್ಞಾನದಿಂದಲೇ ಮೋಕ್ಷ ಅಂತ ನಾನ್ ಹೇಳಿದ್ದಲ್ಲ, ಉಪನಿಷತ್ತುಗಳು ಹೇಳುವಂಥದ್ದು, ನನ್ನ ಮಾತಲ್ಲ ಇದು. ದಯವಿಟ್ಟು ನಾನು ಬೇರೆಯವ್ರು ಹೇಳೋ ರೀತಿಲಿ ನಾನೇ ಸೆಲ್ಫ್ ಕ್ಲೈಮ್ಡ್ ಗುರು, ನಾನು ಹೇಳ್ತಾ ಇದ್ದೀನಿ ಕೇಳಿ ಅಂತ ಹೇಳ್ತಾ ಇರೋದಲ್ಲ ಇದು. ಇದು ಉಪನಿಷತ್ತಿನ ಮಾತುಗಳು, ಜ್ಞಾನದಿಂದಲೇ ಮೋಕ್ಷ. ಆ ಪ್ರಶ್ನೆ ಏನ್ ಬಂತು ಸರಿಯಾಗಿ ಆ ಮರ್ತೋಯ್ತು, ಕ್ಷಮಿಸಿ.
ಅದೇ ಸರ್, ಈಗ ಎಲ್ಲಾ ದೇವರುಗಳಿಗೆ ಒಂದೊಂದು ಲೋಕ.
ಹಾ, ಕರೆಕ್ಟ್, ಗೊತ್ತಾಯ್ತು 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 ಗೊತ್ತಾಯ್ತು. ಎಲ್ಲಾ ದೇವತೆಗಳಿಗೆ ಒಂದೊಂದು ಲೋಕ ಇದೆ, ಹಾಗಾದ್ರೆ ಆತ್ಮಕ್ಕೂ ಲೋಕ ಇದೆಯಾ ಅನ್ನುವಂಥದ್ದು ಖಂಡಿತ ಇಲ್ಲ. ನಾವು ವಿಷ್ಣು ಲೋಕ ವೈಕುಂಠ, ಕೃಷ್ಣನ ಲೋಕ ಗೋಲೋಕ, ಶಿವನ ಲೋಕ ಕೈಲಾಸ, ದೇವಿ ಲೋಕ, ಈ ರೀತಿ ಯಾವ್ಯಾವ್ದನ್ನ ಕರಿತೀವೋ ಇದನ್ನೆಲ್ಲ ಉಪನಿಷತ್ತುಗಳು ಒಂದೇ ಹೆಸರು ಕರೆಯೋದು, ಬ್ರಹ್ಮಲೋಕ ಅಂತ. ನೀವು ಚತುರ್ಮುಖ ಬ್ರಹ್ಮಲೋಕಾನಿ, ವೈಕುಂಠ ಲೋಕಾನಿ, ಕೈಲಾಸ ಲೋಕಾನಿ ಯಾವುದೇ ಅನ್ನಿ, ಅದು ಹೈಯೆಸ್ಟ್ ಈಶ್ವರ ಅಂತ, ಗಾಡ್. ಈಶ್ವರ ಅಂದ್ರೆ ಶಿವ ಅಲ್ಲ, ಗಾಡ್. ಸೊ ಆ ಗಾಡ್ ಅಂತ ಅಂದಾಗ ಹೈಯೆಸ್ಟ್ ಇರೋದು ಒಂದೇ ಲೋಕ. ನೀವು ಯಾವುದೇ ಭಾವದಲ್ಲಿ, ನೀವು ದೇವಿ ಅಂತ ಅನ್ಕೊಂಡ್ ಮಾಡಿ, ನೀವು ಈಶ್ವರ ಅನ್ಕೊಂಡ್ ಮಾಡಿ, ನೀವು ಯಾವುದೇ ಇಟ್ಕೊಂಡಿದ್ರು ಆ ಬ್ರಹ್ಮಲೋಕ ಪದವಿಗೆ ಹೋಗ್ತೀರಾ ಅಂತ ಉಪನಿಷತ್ತುಗಳ ಮಾತು. ಇನ್ನು ಅದನ್ ಬಿಟ್ಟರೆ ಬೇರೆ ಲೋಕ ಇಲ್ವಾ? ಇದೆ. ದೇವಲೋಕ, ಕಿನ್ನರ ಲೋಕ, ಸ್ವರ್ಗಲೋಕ, ಯಕ್ಷಲೋಕ, ಈ ರೀತಿ ಹಲವಾರು ಲೋಕ ಇದೆ. ಅಂದ್ರೆ ಹಲವಾರು ಸರಿ ಬರುತ್ತೆ, ಮೂರು ಲೋಕಗಳು, ಹದಿನಾಲ್ಕು ಲೋಕಗಳು, ಈ ರೀತಿ ಬೇರೆ ಬೇರೆ ವಿಂಗಡಣೆಗಳಿವೆ. ಆದ್ರೆ ಇದೆಲ್ಲವೂ ಕೂಡ ನಮ್ಮನ್ನ ಒಂದೊಂದು ಕಡೆ ಕರ್ಕೊಂಡು ಹೈಯೆಸ್ಟ್ ಯಾವ್ದು ಅಂದ್ರೆ ಬ್ರಹ್ಮಲೋಕ. ಬ್ರಹ್ಮಲೋಕ ಅಂದ್ರೆ ವೈಕುಂಠ ಲೋಕ ಅಥವಾ ಕೈಲಾಸ ಲೋಕ, ಈ ತರ ಹೈಯೆಸ್ಟ್ ನಾವು ಹೋಗ್ಲಿಕ್ಕಾಗುವಂತಹ ಲೋಕ ಯಾವಂದ್ರು ಅದು ಬ್ರಹ್ಮಲೋಕ, ವೈಕುಂಠ ಲೋಕ, ಕೈಲಾಸ ಲೋಕ. ಆದ್ರೆ ಇಲ್ಲಿ ಆತ್ಮವನ್ನ ತಿಳಿದವನ್ ಎಲ್ಲಿಗೆ ಹೋಗ್ತಾನೆ ಅಂದ್ರೆ, ಆತ್ಮವನ್ನ ತಿಳಿದವನು ಎಲ್ಲೂ ಹೋಗಕ್ಕಾಗಲ್ಲ, ಎಲ್ಲೂ ಹೋಗೋದಕ್ಕಾಗಲ್ಲ. ಯಾಕೆಂದ್ರೆ ಆತ್ಮವನ್ನ ತಿಳಿದವನು ಆತ್ಮ ಅಂದ್ರೆ ಸರ್ವವ್ಯಾಪಿ, ಆಪ್ನೋತಿ ಇತಿ ಆತ್ಮ, ಎಲ್ಲ ಕಡೆ ಇರೋದ್ರಿಂದ ಅವನು ಹೋಗೋದೆಲ್ಲಿಗೆ? ತಾನ್ ಆತ್ಮ ಅಂತ ಗೊತ್ತಾದ್ಮೇಲೆ ಅವನಿಗೆ ಟ್ರಾವೆಲ್ಲೇ ಇಲ್ಲ. ಅವನ್ ಸರ್ವವ್ಯಾಪಿಯಾಗಿ ತಾನು ಆ ಒಂದು ಆತ್ಮ ಪರಮಾತ್ಮನಾಗಿಯೇ ಇರ್ತಾನೆ. ಮುಂಚೆನೂ ಇದ್ದ, ಈಗ್ಲೂ ಇದ್ದಾನೆ, ಮುಂದಕ್ಕೂ ಇರ್ತಾನೆ. ಇಲ್ಲಿವರೆಗೂ ಇಲ್ಲ ಅಂತ ಅನ್ಕೊಂಡಿದ್ದನ್ನ ಆ ಇಗ್ನರೆನ್ಸ್ ಕಳ್ಕೊತಾನೆ ಹೊರತು ಅವನು ಟ್ರಾವೆಲ್ ಇಲ್ಲ. ಸತ್ತ ಮೇಲೆ ಬೇರೆಯವ್ರಿಗೆ ಏನಾಗತ್ತೆ ಅಂತಂದ್ರೆ ಈ ದೇಹ ಬಿದ್ದು ಹೋಗುತ್ತೆ, ಭೌತಿಕ ದೇಹ. ಆದ್ರೆ ಸೂಕ್ಷ್ಮ ಶರೀರ ಇರುವಂಥದ್ದು ಕ್ಯಾರಿ ಫಾರ್ವರ್ಡ್ ಆಗಿ ಪುಣ್ಯ ಇದ್ರೆ ಮೇಲಿನ ಲೋಕ, ಪಾಪ ಇದ್ರೆ ಕೆಳಗಿನ ಲೋಕಕ್ಕೆ ಹೋಗಿ ಅದನ್ನೆಲ್ಲ ಅನುಭವಿಸ್ಕೊಂಡು ಮತ್ತೆ ಮನುಷ್ಯ ಜನ್ಮಕ್ಕೆ ಬಂದು ಈ ರೀತಿ ಆಗುವಂಥದ್ದು. ಆದ್ರೆ ಈ ಆತ್ಮಜ್ಞಾನಿಗೆ ಏನಾಗತ್ತೆ ಅಂದ್ರೆ ಸತ್ತ ತಕ್ಷಣ ಸ್ಥೂಲ ಶರೀರವು ಹೋಗುತ್ತೆ, ಹೆಂಗಿದ್ರು ಸುಟ್ಟು ಹಾಕೋದು, ಹೂಣೋದು ಈ ತರದ್ದು. ಸೂಕ್ಷ್ಮ ಶರೀರವು ಕೂಡ ಮರ್ಜಾಗತ್ತೆ, ಯಾಕಂದ್ರೆ ಅದ್ರಲ್ಲಿ ಇನ್ನೇನು ಉಳದೇ ಇಲ್ಲ, ಅಜ್ಞಾನವೇ ಇಲ್ಲ, ಅಜ್ಞಾನವೇ ಇದಕ್ಕೆಲ್ಲ ಕಾರಣ ಇದ್ದಿದ್ದು. ಹಾಗಾಗಿ ತಾನು ಆತ್ಮವೇ ಆಗಿದ್ದವನು ಆತ್ಮವನ್ನೇ ಪಡಿತಾನೆ. ಹೇಗೆ ನದಿ ಹೋಗಿ ಸಮುದ್ರಕ್ಕೆ ಸೇರುತ್ತೋ, ನದಿ ಹೋಗಿ ಸಮುದ್ರಕ್ಕೆ ಸೇರುತ್ತೆ ಅಂತ ನಾವು ಹೇಳ್ತೀವಿ, ಆದ್ರೆ ನದಿ ಬಂದಿದ್ದೆಲ್ಲಿಂದ? ಸಮುದ್ರದ ನೀರು ಆವಿಯಾಗಿ ಮೇಘವಾಗಿ ಬಿದ್ದು ಬಂದಂಥದ್ದು. ಸೊ ಹೇಗೆ ಒಂದು ಒಂದು ಬಟ್ಲಿಂದ ನೀರು ಇನ್ನೊಂದು ನೀರಿಗೆ ಸೇರುತ್ತೋ, ಶುದ್ಧವಾದ ನೀರು ಶುದ್ಧವಾದ ನೀರಿಗೆ ಬೇರೆಸಿದಾಗ ಏನಾಗತ್ತೋ ಹಾಗಾಗತ್ತೆ ಅಂತ ಹೇಳಬಹುದು. ಅದು ಎಲ್ ಆದ್ರೆ ಆತ್ಮಜ್ಞಾನಿ ಆತ್ಮಜ್ಞಾನಿಗೆ ಯಾವುದೇ ಟ್ರಾವೆಲ್ ಇಲ್ಲ. He will be one, always one without the second, ಏಕಮೇವ ಅದ್ವಿತೀಯನಾಗಿ ಇರ್ತಾನೆ. ಸೊ ಧನ್ಯವಾದಗಳು, ತುಂಬಾ ಒಳ್ಳೊಳ್ಳೆ ಪ್ರಶ್ನೆಗಳು ಬಂದ್ವು. ಇವತ್ತಿನ ವಿಚಾರ ಫಸ್ಟ್ ಎಲ್ಲರೂ ಕೂಡ ಈ ವ್ರತ ಪರಿಪಾಲನೆ ಇಂಥದನ್ನ ಹೇಗ್ ಮಾಡ್ಬೇಕು, ಯಾವ ರೀತಿ ಮಾಡಬಾರ್ದು, ಸಪ್ರೇಷನ್ ಮಾಡಬಾರ್ದು, ಹಾಗೆ ಎರಡೂ ಸ್ವಲ್ಪ ಸ್ವಲ್ಪ ಅನ್ನೋದನ್ನ ನೋಡಿದ್ವಿ. ಆದ್ರೆ ಅದಕ್ಕಿಂತ ಮುಖ್ಯವಾಗಿ ಇವತ್ತು ನಾವು ತಿಳ್ಕೊಂಡಿರೋದು Moksha ಅಂದ್ರೆ ಏನು, ಮೋಕ್ಷಕ್ಕೆ ಬಂಧ ಯಾವುದು, ಅದನ್ನ ಹೋಗಲಾಡಿಸ್ಕೊಳಕ್ಕಿರುವಂತಹ ಏಕೈಕ ಮಾರ್ಗ ಯಾವುದು, ಆದ್ರೆ ಅದನ್ನ ಪ್ರಿಪೇರ್ ಮಾಡ್ಲಿಕ್ಕೆ ನೂರಾರು ಮಾರ್ಗಗಳು ಯಾವುದು ಅಂತ ಹೇಳಿ ಅದನ್ನ ಎರಡನ್ನೂ ತಿಳಿದಿದ್ದೀವಿ. ಹಾಗಾಗಿ ಇದನ್ನ ಸರಿಯಾಗಿ ಅರ್ಥೈಸ್ಕೊಂಡು ಸರಿಯಾಗಿ ಅರ್ಥೈಸ್ಕೊಂಡ್ರೆ ಈಗ ನೋಡಿ ಎಷ್ಟೆಲ್ಲ ಮಾತಾಡ್ತೀನಲ್ಲ ನಾನು, ನಾನು ಹೋಗಿ ಜಪ ಮಾಡ್ತೀನಿ, ನಾನು ಪೂಜೆ ಮಾಡ್ತೀನಿ, ನಾನು ಸಂಧ್ಯಾ ವಂದನೆ ಮಾಡ್ತೀನಿ, ನಾನು ಎಲ್ಲ ಕರ್ಮವನ್ನು ಮಾಡ್ತೀನಿ, ಯೋಗವನ್ನು ಮಾಡ್ತೀನಿ, ಭಕ್ತಿಯನ್ನ ಮಾಡ್ತೀನಿ. ಮೈಂಡ್ ಪ್ಯೂರಿಫಿಕೇಶನ್ ಮಾಡ್ಲೇಬೇಕು. ಆತ್ಮ ಹಾಗಂತ ಅಲ್ಲಿಗೆ ನಿಲ್ಲದೆ ಆತ್ಮಜ್ಞಾನವನ್ನು ಪಡಿಬೇಕು. ಸೊ ಹಾಗಾಗಿ ಎರಡನ್ನು ಕರೆಕ್ಟ್ ಆಗಿ ಅರ್ಥ ಮಾಡ್ಕೊಂಡು ಯಾವುದೇ ಮೋಹವನ್ನು ಇಲ್ಲದೆ ಮೋಕ್ಷದೆಡೆಗೆ ನಡೆಯೋಣ ಅಂತ ಹೇಳ್ತಾ ಮುಗಿಸೋಣ. ಧನ್ಯವಾದ.